ಓಂ ನಮೋ ನಾರಾಯಣಾಯ. ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಮಂಗಳ ಹಾಗೂ ಗುರುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹೀಗಿರುವಾಗ ಜಾತಕದಲ್ಲಿ ಮಂಗಳ ಹಾಗೂ ಗುರುವಿನ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ತಿಳಿಯೋಣ. ಸಾಹಸ, ತರ್ಕಶಕ್ತಿ, ತಮ್ಮ, ಕೆಂಪು ಬಣ್ಣ, ಅಗ್ನಿ, ಕ್ರೂರ ಸ್ವಭಾವ, ಬೇಗನೆ ಕೋಪ ಮಾಡಿಕೊಳ್ಳುವಂಥದ್ದು, ಸೈನಿಕ, ಪೊಲೀಸ್, ಗಾರ್ಡ್, ವಿಶೇಷ ವಸ್ತ್ರಧಾರಿ, ನಾಯಕತ್ವ ಅಥವಾ ನಾಯಕತ್ವದ ಸಾಮರ್ಥ್ಯ, ದಕ್ಷಿಣ ದಿಕ್ಕು, ರಕ್ತ, ಹವಳ, ಶಸ್ತ್ರಚಿಕಿತ್ಸೆ, ದೇಹಕಾರಕ, ಸ್ವಾಭಿಮಾನಿ, ಆತುರ ಪಡುವಂಥದ್ದು, ಅಹಂಕಾರ ಪ್ರವೃತ್ತಿ ಇತ್ಯಾದಿಯಾಗಿ ಮಂಗಳನ ಕಾರಕತ್ವಗಳಾಗತ್ತೆ. ಈಗ ಗುರುವಿನ ಕಾರಕತ್ವಗಳನ್ನು ತಿಳಿಯೋಣ. ಜ್ಞಾನ, ಉಪದೇಶಕ, ಸಲಹೆಗಾರ, ಪುರೋಹಿತ, ಶುಭತೆ, ಸಾತ್ವಿಕತೆ, ಭಾಗ್ಯ, ಮೂಗು, ಹಳದಿ ಬಣ್ಣ, ಚಿನ್ನ, ನೀಲಮಣಿ, ಜೀವಕಾರಕ, ಅರಿಶಿಣ, ಸಾಮಾಜಿಕ ಗೌರವ, ದಿನಸಿ ವ್ಯಾಪಾರಿ, ದಾರ್ಶನಿಕ, ಸತ್ಯ, ಜ್ಯೋತಿಷಿ ಇತ್ಯಾದಿಯಾಗಿ ಗುರುವಿನ ಕಾರಕತ್ವಗಳಾಗತ್ತೆ. ಮಂಗಳ ಹಾಗೂ ಗುರುವಿನ ಯುತಿಯ ಫಲಗಳನ್ನು ಹೇಳುವಾಗ ಅಥವಾ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ಹೇಳುವಾಗ ಆ ಗ್ರಹಗಳ ಮಧ್ಯೆ, ಯುತಿಯಲ್ಲಿರುವ ಗ್ರಹಗಳ ಮಧ್ಯೆ ಅನ್ಯಗ್ರಹಗಳು ಇದೆಯಾ ಅನ್ನೋದನ್ನು ಗಮನಿಸಬೇಕು. ಒಂದು ವೇಳೆ ಅನ್ಯಗ್ರಹಗಳಿದ್ದಾಗ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಅಲ್ಲದೆ ಯುತಿಯಲ್ಲಿರುವಂತಹ ಗ್ರಹಗಳ ಮೇಲೆ ಅನ್ಯಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನು ಗಮನಿಸಬೇಕು. ಹಾಗಿದ್ದಾಗ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳನ್ನು, ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಯುತಿಯಲ್ಲಿರುವಂತಹ ಗ್ರಹಗಳ ಸ್ಥಾನ, ಅವಸ್ಥೆಯನ್ನ ಹಾಗೂ ಇತ್ಯಾದಿ ಅಂಶಗಳನ್ನು ಗಮನಿಸಿ ತದನಂತರ ನಾವು ಯುತಿಯ ಫಲಗಳನ್ನು ಹೇಳೋದಕ್ಕೆ ಮುಂದಾಗಬೇಕು. ಯಾವುದೇ ಒಬ್ಬ ಜಾತಕನ ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಗುರುವಿನ ಯುತಿ ಇದ್ದಾಗ ಜಾತಕನು ಮೊಂಡು ಸ್ವಭಾವದವನಾಗಿರಬಹುದು. ಜಾತಕನಿಗೆ ಬೇಗ ಕೋಪ ಬರುತ್ತೆ. ಜಾತಕನು ಸ್ವಾಭಿಮಾನಿ ಪ್ರವೃತ್ತಿಯವನಾಗಿರಬಹುದು. ಜಾತಕನು ಬೇರೆಯವರ ಒತ್ತಡಕ್ಕೆ ಮಣಿದು ಕೆಲಸ ಮಾಡೋದಿಲ್ಲ. ಕಾರಣ, ವಿಶೇಷವಾಗಿ ನಾಡಿ ಜ್ಯೋತಿಷ್ಯದಲ್ಲಿ ಗುರುವನ್ನ ಪುರುಷಕಾರಕನೆಂದು ಹೇಳಲಾಗುತ್ತೆ. ಆದ್ದರಿಂದ ಗುರುವನ್ನ ಪುರುಷ ಜನ್ಮಕುಂಡಲಿಯಲ್ಲಿ ಸ್ವತಃ ಜಾತಕನಂತೆ ತಿಳಿಯಲಾಗುತ್ತೆ. ಮತ್ತು ಮಂಗಳನು ಮೊಂಡು ಪ್ರವೃತ್ತಿಯನ್ನ, ಬೇಗ ಕೋಪ ಮಾಡಿಕೊಳ್ಳುವ ಪ್ರವೃತ್ತಿಯ ಕಾರಕನಾಗಿದ್ದಾನೆ. ಮಂಗಳನು ಸ್ವಾಭಿಮಾನಿಯ ಕಾರಕನೂ ಆಗಿದ್ದಾನೆ. ಈ ಕಾರಣದಿಂದ ಜಾತಕನು ಯಾರ ಕೆಳಗೂ ಕೆಲಸ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಜಾತಕನು ಬೇಗನೆ ಕೋಪವನ್ನ ಮಾಡಿಕೊಳ್ತಾನೆ. ಆದರೂ ಅನಂತರ ಆ ವಿಷಯವನ್ನ ಅರ್ಥ ಮಾಡ್ಕೊಳ್ತಾನೆ, ರಿಯಲೈಸ್ ಮಾಡ್ತಾನೆ ಮತ್ತು ಹೀಗೆ ಮಾಡಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪ ಕೂಡ ಪಡ್ತಾನೆ. ಕಾರಣ ಏನು ಅಂದ್ರೆ ಮಂಗಳ ಮತ್ತು ಗುರು ಇಬ್ಬರೂ ಸಹ ಮಿತ್ರಗ್ರಹಗಳಾಗಿವೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಗುರುವಿನ ಯುತಿ ಇದ್ದಾಗ ಜಾತಕನು ಯಾವುದೇ ವಿಷಯದಲ್ಲಿ ಆತುರ ಸ್ವಭಾವದವನಾಗಿರ್ತಾನೆ. ಕಾರಣ, ಗುರುವು ಪುರುಷ ಜೀವಕಾರಕ, ಅಂದರೆ ಸ್ವಯಂ ಜಾತಕನಾಗಿರ್ತಾನೆ ಮತ್ತು ಆತುರ ಪಡುವ ಕಾರ್ಯ ಅದರ karaka ಮಂಗಳನಾಗಿರ್ತಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಗುರುವಿನ ಯುತಿ ಯಾವಾಗ ಶುಭ ಪ್ರಭಾವದಲ್ಲಿ ಇರುತ್ತೆಯೋ ಆಗ ಜಾತಕನ ತಮ್ಮ ಸಮಾಜದಲ್ಲಿ ಸನ್ಮಾನ ಗೌರವಗಳನ್ನ ಪಡೆದುಕೊಳ್ತಾನೆ, ಸನ್ಮಾನಿತ ಹಾಗೂ ಗೌರವಾನ್ವಿತ ಸ್ಥಾನದಲ್ಲಿ ಇರ್ತಾನೆ. ಕಾರಣ, ಮಂಗಳನು ತಮ್ಮನ ಕಾರಕನಾಗಿದ್ದಾನೆ ಮತ್ತು ಗುರುವು ಸಾಮಾಜಿಕ ಗೌರವದ ಕಾರಕನಾಗಿದ್ದಾನೆ. ಒಂದು ವೇಳೆ ಮಂಗಳ ಹಾಗೂ ಗುರುವಿನ ಯುತಿ ಪೀಡಿತ ಅವಸ್ಥೆಯಲ್ಲಿ ಇದ್ದರೆ ಜಾತಕನಿಗೆ ರಕ್ತ ಸಂಬಂಧಿತ ವಿಕಾರವಾಗುತ್ತೆ. ಕಾರಣ, ಗುರುವು ಪುರುಷ ಜೀವಕಾರಕ ಜಾತಕನೇ ಆಗಿದ್ದು ಮತ್ತು ಮಂಗಳನು ರಕ್ತದ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಗುರುವಿನ ಯುತಿ ಇದ್ದಾಗ ಜಾತಕನು ಸ್ವಯಂ ತಾನೇ ತನ್ನನ್ನ ಸಾಕಷ್ಟು ಬಹಳ ಜ್ಞಾನಿ ಅಥವಾ ಬುದ್ಧಿವಂತ ಅಂತ ಪರಿಗಣಿಸ್ತಾನೆ. ಈ ಕಾರಣದಿಂದ ಆ ಜಾತಕನು ಅನೇಕ ಬಾರಿ ಇತರರು ಬೇರೆಯವರು ಹೇಳೋದನ್ನ ಕೇಳುವುದೂ ಇಲ್ಲ. ಕಾರಣ, ಗುರುವು ಜ್ಞಾನಕಾರಕನು ಜೀವಕಾರಕನೂ ಆಗಿದ್ದಾನೆ. ಇದರ ಜೊತೆಗೆ ಮಂಗಳನು ಅಹಂಕಾರ ಪ್ರವೃತ್ತಿಯ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಮಂಗಳ ಹಾಗೂ ಗುರುವಿನ ಯುತಿ ಇದ್ದಾಗ ಜಾತಕ ಮತ್ತು ಜಾತಕನ ತಮ್ಮನ ನಡುವೆ ಬಹಳ ಒಳ್ಳೆಯ ಸಂಬಂಧವಿರುತ್ತೆ. ಇಬ್ಬರು ಪರಸ್ಪರ ಸಪೋರ್ಟಿವ್ ಆಗಿ ಇರ್ತಾರೆ. ಕಾರಣ, ಮಂಗಳ ಮತ್ತು ಗುರು ಇಬ್ಬರೂ ಸಹ ಪರಸ್ಪರ ಮಿತ್ರರು.
ಭೃಗುನಂದಿನಾಡಿಯ ಒಂದು ಸೂತ್ರದಂತೆ ಮಂಗಳನನ್ನ ಪತಿಯ karaka ಅಂತ ಹೇಳಲಾಗುತ್ತೆ. ಅದರಂತೆ ಯಾವುದೇ ಮಹಿಳೆಯ ಜನ್ಮಕುಂಡಲಿಯಲ್ಲಿ ಈ ಮಂಗಳ ಹಾಗೂ ಗುರುವಿನ ಯುತಿ ಇದ್ದಾಗ ಆ ಮಹಿಳೆಯ ಪತಿಯು ಸಮಾಜದಲ್ಲಿ ಗೌರವವನ್ನ ಗಳಿಸ್ಕೊಳ್ತಾರೆ, ಒಳ್ಳೆಯ ಸ್ಥಾನದಲ್ಲಿ ಇರ್ತಾರೆ, ಜ್ಞಾನಿಯೂ ಆಗಿರ್ತಾರೆ. ಕಾರಣ ಏನು ಅಂದ್ರೆ, ಭೃಗುನಂದಿ ನಾಡಿಯ ಪ್ರಕಾರ ಸ್ತ್ರೀ ಕುಂಡಲಿಯಲ್ಲಿ ಮಂಗಳನನ್ನ ಪತಿಯ karaka ಅಂತ ಹೇಳಲಾಗುತ್ತೆ ಮತ್ತು ಜ್ಞಾನ, ಸಮಾಜದಲ್ಲಿ ಗೌರವ ಇವುಗಳ karaka ಗುರುವಾಗಿರ್ತಾನೆ. ಇದೇ ರೀತಿಯಾಗಿ ಗ್ರಹಗಳ ಹೆಚ್ಚಿನ ಕಾರಕತ್ವಗಳು ತಿಳಿದಿದ್ದಾಗ ನೀವು ಹೆಚ್ಚಿನ ಫಲಗಳನ್ನ ಹೇಳೋದಕ್ಕೆ ಸಾಧ್ಯವಾಗತ್ತೆ. ಇದು ಮಂಗಳ ಹಾಗೂ ಗುರುವಿನ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಶ್ರೀ ಕೃಷ್ಣಾರ್ಪಣಂ.